ಎಲ್ರಿಗೂ ನಮಸ್ಕಾರ. ನರಸಿಂಹಸ್ವಾಮಿ ಅಂತ, ಈ ಕೆಂಪೇಗೌಡ ಪ್ರೊಡ್ಯೂಸರು. ಈ ಟೀಸರ್ ಬಿಡುಗಡೆ ಸಮಯದಲ್ಲಿ ನಮ್ಮ ಸ್ನೇಹಿತರಾದಂಥ ಕೆ ಕುಮಾರ್ ಅವರು ಬಂದಿದ್ದಾರೆ. ಇವರು ಬೇಕಾದಷ್ಟು ಚಿತ್ರಗಳನ್ನ ರಿಲೀಸ್ ಮಾಡಿದ್ದಾರೆ, ಪ್ರೊಡಕ್ಷನು ಮಾಡಿದ್ದಾರೆ, ಡಿಸ್ಟ್ರಿಬ್ಯೂಷನು ಮಾಡಿದ್ದಾರೆ. ಹಾಗೆ ಚಿತ್ರಕ್ಕೆ ಇವ್ರ ಪಾತ್ರ, ಇವರ ಹೀರೋಯಿನ್ ಪಾತ್ರನ ಇಲ್ಲಿ ಹುಡುಗಿನ ಏನು ಹೆಸರು?
ಹರ್ಷಿತಾ.
ಹರ್ಷಿತಾನ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ. ಇವ್ರದ್ದು ಇನ್ನೊಂದು ತಮಿಳ್ ಪಿಕ್ಚರಲ್ಲಿ ಇವ್ರು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ನಾನು ನೂತನು ರಣ ರಾಕ್ಷಸ ಮತ್ತು ಚಿಟ್ಟೆಮನ ಅನ್ನೋ ಚಿತ್ರಗಳು ಮಾಡಿದ್ದೀವಿ. ಅದು ಅಲ್ಲ, ನ್ಯಾಚುರಲ್ ಶೂಟಿಂಗ್ ಅದು ಚಿತ್ರಗಳು. ಈಗ ಕೆಂಪೇಗೌಡ ಅನ್ನೋ ಪಿಕ್ಚರ್ ಸಿನಿಮಾನ ಒಂದು AIನಲ್ಲಿ ಮಾಡಬೇಕು ಅಂತೇಳಿ ಇಬ್ಬರು ಮಾತಾಡಿಕೊಂಡು ಒಂದು ಪ್ರಾಜೆಕ್ಟ್ಗೆ ಕೈ ಹಾಕಿದ್ವಿ. ಅದು ಸಂಪೂರ್ಣ ಆಗ್ತಾಯಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ರಿಲೀಸ್ ಮಾಡಬೇಕು ಅನ್ನೋ ಅಂತ ಒಂದು ಹಂತಕ್ಕೆ ಹೋಗ್ತಾ ಇದೆ. ಕೆಂಪೇಗೌಡ ಅನ್ನೋದು ನಮ್ಮ ನಾಯಕರು, ನಮ್ಮ ಬೆಂಗಳೂರನ್ನ ಕಟ್ಟಿದಂಥ ನಾಯಕರು. ಇದು ಬೆಂದಕಾಳೂರು ಅಂತ ಆಗಿತ್ತು ಹಿಂದೆ, ಈಗ ಬೆಂಗಳೂರಾಗಿದೆ. ಆ ಬೆಂದಕಾಳೂರನ್ನ ಕಟ್ಟಿದಂಥ ನಾಯಕರು ಅಂತಂದರೆ ನಮ್ಮ ಕೆಂಪೇಗೌಡರು, ಕನ್ನಡ ನಾಡಿನಲ್ಲಿ. ಇವರು ಆಗ ಆಗ ವ್ಯಾಪಾರ ಮಾಡೋ ಸ್ಥಳಗಳನ್ನ ಗುರುತಿಸಿದ್ರು. ಕೆರೆ ಕುಂಟೆಗಳನ್ನು ನೀರಿರುವಂಥ ಜಾಗದಲ್ಲಿ ಜನರು ವಾಸ ಮಾಡೋ ಹಾಗೆ ಒಂದು ಸ್ಥಾನಮಾನವನ್ನು ಅಲ್ಲಿ ಏರ್ಪಾಡು ಮಾಡಿಸಿದ್ರು. ಹೀಗೆ ಅವರು ಬೆಂಗಳೂರನ್ನ ಅವರು ಮೊದಲಿಗ ನಾಯಕರಾಗಿ ಕಟ್ಟಿದಂಥ ನಾಯಕರು.
ಓಕೆ
ಹೀಗಾಗಿ ಅವರ ಮೇಲೆ ಒಂದು ಚಿತ್ರ ಮಾಡಬೇಕು ಅದ್ಭುತವಾಗಿ ಅಂತೇಳಿ ಆಸೆ ಆಯಿತು.
ಸರ್, ಈಗ
ಸೊ ನೂತನ ಅದಕ್ಕೆ ಕೈ ಜೋಡಿಸಿದ್ರು. ಈಗ ಚಿತ್ರ ರೆಡಿಯಾಗಿದೆ. ತಮ್ಮೆಲ್ಲರ ಮುಂದೆ ಈಗ ಟೀಸರ್ ರಿಲೀಸ್ ಮಾಡಿದ್ವಿ.
ಓಕೆ, ಈ ಒಂದು ಸಿನಿಮಾದಲ್ಲಿ ತಂತ್ರಜ್ಞರಾಗ್ಬೋದು, ಓವರ್ ಆಲ್ ಅಂತ ಬಂದಾಗ ಎಷ್ಟು ಜನ ವರ್ಕ್ ಮಾಡಿದ್ದಾರೆ ಸರ್?
ಸುಮಾರು ಒಂದು 25 ಜನ ಮಾಡಿದ್ದಾರೆ.
25 ಜನ ವರ್ಕ್ ಮಾಡಿದ್ದಾರೆ. ಓಕೆ, ಯಾವ್ಯಾವ ವರ್ಗದಲ್ಲಿ ವರ್ಕ್ ಮಾಡಿದ್ದಾರೆ?
ಅವರು ಎಲ್ಲ ಸಂಬಂಧಪಟ್ಟಂಥ ಒಂದು ತಂತ್ರಜ್ಞಾನದಿಂದಲೇ ಮಾಡಿದ್ದಾರೆ ಎಲ್ಲ.
ಹ್ಮ್ ಹ್ಮ್
ತಂತ್ರಜ್ಞಾನದ ಬಗ್ಗೆ ನನಗೇನು ಅಷ್ಟೊಂದು ಐಡಿಯಾ ಇಲ್ಲ.
ಓಕೆ
ಸೊ ಅದು ಒಂದು ಗ್ರಾಫಿಕ್ಕು ಅಲ್ಲ, ಅಥವಾ ಇನ್ನೊಂದು ನ್ಯಾಚುರಲ್ ಶೂಟಿಂಗು ಅಲ್ಲ. ಇದು ಒಂದು ಸ್ಪೆಷಲ್ಲು ಒಂದು ತಂತ್ರಜ್ಞಾನ.
ಓಕೆ, ಇತ್ತೀಚಿನ ದಿನಮಾನಗಳಲ್ಲಿ AI ಅನ್ನೋದು ಒಂದು ದೊಡ್ಡ ಮಟ್ಟಕ್ಕೆ ಆವರಿಸ್ಕೊಂತ ಇದೆ.
ಹೌದು ಹೌದು
ಅದರಲ್ಲಿ ಈ ಒಂದು ನೀವೊಂದು ನೂತನವಾಗಿ ಕೈ ಹಾಕಿರ್ತಕ್ಕಂಥದ್ದು ಇದು ಅಂದ್ರೆ ಏನ್ ಅನ್ಸುತ್ತೆ ಸರ್?
ಹೌದು ಹೌದು. ಹಾಂ,
ಜನಗಳು ಯಾವ ತರ ಅಕ್ಸೆಪ್ಟ್ ಮಾಡ್ಕೊಂತಾರೆ ಅನ್ಸುತ್ತೆ, ಏನ್ ಕತೆ?
ಅದು ಜನಗಳು ಕೇಳೋದು ಆರ್ಟಿಸ್ಟು ಹಾವಭಾವಗಳು, ಅವರ ಮಾತಾಡೋಂಥ ಡೈಲಾಗು, ಲಿಪ್ಸ್ ಮೂಮೆಂಟು, ಅವರ ಮೂಮೆಂಟ್ಸು, ಫೈಟ್ ಮಾಡೋ ಸಂದರ್ಭದಲ್ಲಿ ಯಾವ ರೀತಿ ಮೂಮೆಂಟ್ಸ್ ಕೊಡ್ತಾರೆ, ಅದೆಲ್ಲ ನ್ಯಾಚುರಲ್ ಆಗಿ ಯಾಕೆ ಶೂಟ್ ಮಾಡಿದಾಗ ಯಾವ ರೀತಿ ಬರುತ್ತೋ ಅದೇ ರೀತಿ ಬಂದಾಗ ಮಾತ್ರ ಜನಗಳು ಲೈಕ್ ಮಾಡ್ತಾರೆ. ಸೊ ಈಗ ನೂತನ್ ರೀಸೆಂಟಾಗಿ ಒಂದು ಎ ಪಿಕ್ಚರ್ ಸಿನಿಮಾನ ಮಾಡಿದ್ರು, ಲವ್ you ಅಂತ. ಅದನ್ನು ರಿಲೀಸ್ ಮಾಡಿದ್ರು. ಅಷ್ಟು ಅದು ಪ್ರಚಾರ ಸರಿಯಾಗಿ ಮಾಡಲಿಲ್ಲ, ರಿಲೀಸ್ ಸರಿಯಾಗಿ ರಾಂಗ್ ರಿಲೀಸ್ ಆಯಿತು. ಅದರಿಂದ ಅದು ಎಲ್ಲ ಎಲ್ಲ ಕಡೆ ಪ್ರಶಂಸೆ ಬಂತು. ಚಿತ್ರ ರಿಲೀಸ್ ಆದಮೇಲೆ ಹೊರದೇಶದಿಂದ ಎಲ್ಲ ನೂತನ್ಗೆ ಫೋನ್ಗಳು ಬಂತು. ಫೋನ್ ಕರೆ ಬಂದು ಅವನ್ನೆಲ್ಲ ಇನ್ವೈಟ್ ಮಾಡಿ ಬೆಂಗಳೂರಲ್ಲೂ ಯಾವುದಾದ್ರು ಒಂದು ಸಭೆಯಲ್ಲೆಲ್ಲ ಈ ಒಂದು ಮೀಟಿಂಗ್ನಲ್ಲೆಲ್ಲ ಕರೆದು ಅವ್ರನ್ನ ಇನ್ವೈಟ್ ಮಾಡಿ ಅವನಿಗೆಲ್ಲ ಶಬಾಷ್ಗಿರಿ ಕೊಟ್ಟಿದ್ದಾರೆ.
ಎಸ್ ಸರ್, ಇನ್ನು
ಇದನ್ನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಬಿಟ್ಟು ನೂತನ್ಗೆ ಒಂದು ದೃಢವಾದಂಥ ಒಂದು ಮನವರಿಕೆ ಆಯಿತು, ಅವ್ರ ಮೈಂಡಲ್ಲಿ ಲಾಕ್ ಆಯಿತು. ಸೊ ಆದ ಒಂದು ನಾಲೆಡ್ಜಿಂದ ಅವರು ಈಗ ಕೆಂಪೇಗೌಡಗೆ ಹೊಸದಾಗಿ ಹೊಸ ಹೊಸ ತಂತ್ರಜ್ಞಾನಗಳನ್ನ ಯೂಸ್ ಮಾಡಿ ಅವರು ಚಿತ್ರನ ತಯಾರು ಮಾಡಿದ್ದಾರೆ.
ಎಸ್ ಸರ್, ಇನ್ನು ಅಂದ್ರೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆಯಾ? ಟೋಟಲಿ ಎಡಿಟಿಂಗ್ ಎಲ್ಲ ಕಂಪ್ಲೀಟ್ ರಿಲೀಸ್ ಅಂತ ರೆಡಿ.
ಎಲ್ಲ ಎಲ್ಲ ಆಗಿದೆ, ಎಲ್ಲ. ಇನ್ನೊಂದು ಸ್ವಲ್ಪ ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಬಾಕಿ ಇದೆ. ಅದು ಈ ತಿಂಗಳು ಎಂಡ್ ರೆಡಿ ಆಗ್ಬೋದು.
ಓಕೆ, ಏನ್ ಬಜೆಟ್ ಆಗಿದೆ?
ಇದಾಗಿದೆ ಸರ್, ಒಂದು 2 ಕೋಟಿ ಆಗಿದೆ.
ಹಾ,
2 ಕೋಟಿ ಆಗಿದೆ.
2 ಕೋಟಿ.
ಹ್ಞೂ.
ಓಕೆ, ಖಂಡಿತ ಸರ್. ಲೈಕ್ ಒಳ್ಳೆ ಬಜೆಟ್ ಹಾಕಿದಿರಿ. ಮತ್ತೆ ಸ್ಯಾಟಲೈಟ್ ಆಗ್ಬೋದು ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಗಳಿಗೆ ಏನಾದ್ರು ಸೇಲ್ ಮಾಡುವಂತದ್ದು ಅಥವಾ ಮಾತುಕತೆ ಏನಾದ್ರು ಆಗಿದೆಯಾ?
ಇನ್ನೂ ಆಗಿಲ್ಲ, ಮಾಡಬೇಕು, ಇನ್ನು ಮುಂದೆ ಮಾಡಬೇಕು.
Same as it is theatre ಅಲ್ಲೇ ರಿಲೀಸ್ ಮಾಡೋದು.
ಹಾಂ, ಥಿಯೇಟರ್ ರಿಲೀಸ್.
ಓಕೆ, ಎಷ್ಟು ಥಿಯೇಟರ್ ಪ್ಲಾನ್ ಮಾಡಿದಿರಿ, ಏನ್ ಕತೆ?
ನಾವು ಥ್ರೂಔಟ್ ಕರ್ನಾಟಕ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಅದೇ ಸಿಂಗಲ್ ಥಿಯೇಟರ್ಸ್ ಎಷ್ಟು, ಮಲ್ಟಿಪ್ಲೆಕ್ಸ್ ಎಷ್ಟು, ಯಾವ ತರ?
ಎಲ್ಲ ಒಂದು ಸುಮಾರು ಎಲ್ಲ ಒಂದು 200-300 ಥಿಯೇಟ್ರ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್. ಅದರಲ್ಲಿ ಯಾರಾದರೂ ಮಾರಾಟ ಆದರೆ ಅವರು ಅವರು ಡಿಸ್ಟ್ರಿಕ್ಟ್ನಲ್ಲಿ ರಿಲೀಸ್ ಮಾಡ್ತಾ ಹೋಗ್ತಾರೆ.
ಸಿಂಗಲ್ ಥಿಯೇಟರ್ ಎಷ್ಟು ಭಾಷೆಗಳಲ್ಲಿ ಇದು ಬರ್ತಾ ಇದೆ?
ಇದಕ್ಕೆ ಸದ್ಯಕ್ಕೆ ಕನ್ನಡ ಮಾಡಿದ್ದೀವಿ ನಾವು.
ಓಕೆ,
ತೆಲುಗು, ತಮಿಳ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಇದೆ. ನೋಡೋಣ ಯಾವ ರೀತಿ ಮುಂದೆ ನಮಗೆ ಸಹಕಾರ ಸಿಗುತ್ತೆ, ಆ ಪ್ರಕಾರ ನಾವು ಮಾಡ್ಕೊಂಡು.
ಎಸ್, ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ ಯಾರು?
ಡಿಸ್ಟ್ರಿಬ್ಯೂಷನ್ ಇನ್ನೂ ಏನೂ ಮಾತಾಡಿಲ್ಲ.
ಓಕೆ, ಅಂದ್ರೆ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ ಈ ತರ ಮಾಡ್ಬೇಕು.
ಹೌದೌದು ಹೌದು, ಪಿಕ್ಚರ್ ರೆಡಿ ಆಗಲಿ, ಆಮೇಲೆ ನಂತರ ಬಿಸ್ನೆಸ್ಗೆ ಮಾತಾಡೋಣ ಅಂತೇಳಿ ಇದ್ದೀವಿ.
Okay, thank you sir, thank you sir.
ಎಲ್ರಿಗೂ ನಮಸ್ಕಾರ. ಇವತ್ತು ರಾಜ್ಯೋತ್ಸವ, ನಮ್ಮ ನಾಡಿನ ಹಬ್ಬ. ಇವತ್ತು ನೂತನ ಟೀಸರ್ ರಿಲೀಸ್ ಮಾಡಿದರೆ ಒಳ್ಳೇದಾಗಲಿ. ನಿರ್ಮಾಪಕರು ನಮ್ಮ ಹಳೆಯ ಸ್ನೇಹಿತರು, ಇವರು ಚಿತ್ರಮಂದಿರ ಇದೆ ಹೆಸರುಘಟ್ಟದಲ್ಲಿ. ಅದರಿಂದ ನಮ್ಮ ನೂತನ್ ಅವ್ರನ್ನ ಪರಿಚಯ ಮಾಡಿಕೊಟ್ಟವರು ಮತ್ತೊಬ್ಬರು ನಿರ್ದೇಶಕರು, ಅವರು ಇವತ್ತು ಬಂದಿದ್ದಾರೆ. ಮತ್ತು ಈ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ, ನೂತನ ಒಂದು ಪ್ರಯತ್ನ. ಈ ಪ್ರಯತ್ನ ಯಶಸ್ವಿ ಆಗಬೇಕು. ಆದಾಗಲೇ ಚಿತ್ರರಂಗದಲ್ಲಿ ಕಥೆಗಾರರಿಗೆ ಮತ್ತು ನಿರ್ದೇಶಕರಿಗೆ ಒಂದು ಒಳ್ಳೆ ಏನಂತಾರೆ ಸಪೋರ್ಟ್ ಸಿಗುತ್ತೆ. ಯಾಕಂದ್ರೆ ಅವ್ರ ಕಲ್ಪನೆಗೆ ತಕ್ಕಂತೆ ಸಿನಿಮಾ ಮಾಡ್ಬೋದು. ಇಲ್ಲದರೆ ಏನಾಗುತ್ತೆ, ಇವತ್ತು ನಿಮ್ಗೆ ಗೊತ್ತಿದೆ, ಕೆಲವು ಕಥೆನ ಕೆಲವರು ಬದಲಾವಣೆ ಮಾಡಿಬಿಟ್ಟಿರ್ತಾರೆ. ಆ ಕಲ್ಪನೆಗೆ ಇದು ಒಂದು ಬಹಳ ಮುಖ್ಯವಾಗಿ ಇದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇಬ್ಬರಿಗೂ ಒಳ್ಳೇದಾಗಬೇಕು. ಈ ರೀತಿ ಪ್ರಯತ್ನಗಳು ಬಹಳಷ್ಟು ಜನ ಮಾಡಕ್ಕೆ ಹೊರಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ.
ಅವಾಗ ಏನಾಗುತ್ತೆ, ಒಬ್ಬ ಕಲ್ಪನೆ ನಿರ್ದೇಶಕನಿಗೆ ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅವಕಾಶ ಗಟ್ಟಿಯಾಗಿ ನಿಲ್ತ್ಕೊಳ್ತಾರೆ ಅನ್ನೋ ಒಂದು ಮಾತು ಹೇಳಿ ನಮ್ಮ ನರಸಿಂಹಸ್ವಾಮಿಯವ್ರಿಗೂ ಮತ್ತು ನೂತನವ್ರಿಗೂ ಹೊಸದಾಗಿ ನಾಯಕಿ ಬಂದಿದ್ದಾರೆ, ಅವ್ರಿಗೂ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾರೆ.
ನಮಸ್ಕಾರ, ನಾನು ಹರ್ಷಿತಾ.
ಮೇಡಮ್.
ನಾನು ರೀಸೆಂಟಾಗಿ ಸರ್ ಜೊತೆ ಮೀಟ್ ಮಾಡಿ ಮೂವಿದು ಇದು ಹೇಳ್ತಿದ್ರು. AI ತುಂಬ ಟೆಕ್ನಾಲಜಿ ಇವಾಗ ಬೆಳೀತಾ ಇದೆ. AI is the main branch ಅನ್ನೋ ಥರ ಆಗ್ಬಿಟ್ಟಿದೆ ಇವಾಗ. ಎಲ್ಲಿ ನೋಡಿದ್ರು AI use ಮಾಡ್ತಾರೆ. ಕಾಸ್ಟ್ಯೂಮ್ ಆಗಲಿ ಇಲ್ಲ ಮೂವೀಸ್ ಆಗಲಿ ಎಲ್ಲದೂ AI technology ಬೆಳೀತಾ ಇದೆ. I think ಈ ಮೂವಿನೂ ತುಂಬ ದೂರ ಹೋಗುತ್ತೆ ಅಂತ ಅನಿಸ್ತಿದೆ. ನೋಡು.
ಎಸ್ ಸರ್, ಇನ್ನು ನಿಮ್ ಜಸ್ಟ್ ಫೋಟೋ ಮಾತ್ರ ತಗೊಂಡಿರೋದು, ಫೋಟೋ ತಗೊಂಡು ಇಡೀ ಪಿಕ್ಚರ್ ತೋರಿಸ್ಬಿಟ್ಟಿದ್ದಾರೆ ನೂತನ್ ಸರ್.
ಹೌದು,
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ತುಂಬ ಇನ್ನೋವೇಟಿವ್ ಅನಿಸುತ್ತೆ. ಇವಾಗ ಟೆಕ್ನಾಲಜಿ ಅಷ್ಟು ಬೆಳೆದು ಬಿಟ್ಟಿದೆ, ಏನೇನೆಲ್ಲ ಮಾಡ್ಬೋದು ಫೋಟೋ ಇಟ್ಕೊಂಡು ಅಂತ. This is a very good approach, ಯಾಕಂದರೆ ಈ ಥರ ಯಾವುದು ಮಾಡಿಲ್ಲ ಅಂತ ಅನಿಸುತ್ತೆ ಇದುವರೆಗೂ. ಇದು ಒಳ್ಳೆ ಹಿಟ್ ಆಗಬೇಕು ಅಂತ ನಾನು ಪ್ರೇ ಮಾಡ್ತೀನಿ.
Thank you.
ಕಲ್ಪನೆಗೆ ಗ್ಯಾರಂಟಿ ನಿಲ್ಲೋದು ಇಲ್ದರೆ ಏನಾಗುತ್ತೆ ಹೇಳಿ,
ಹೌದೌದೌದು, ಎಸ್,
ಅದು ಬರಲ್ಲ ಅಲ್ಲಿ. ಇವಾಗ ಬರೋ ಚಾನ್ಸಸ್ ಇದೆ. ಹಿಂದಿನ ತರ ನಿರ್ದೇಶಕರು ಮತ್ತೆ ರೈಟರ್ಗೆ ಒಳ್ಳೆ ಅವಕಾಶ ಸಿಗುತ್ತೆ ಖಂಡಿತ.
ಸಿಗತ್ತೆ. Thank you sir.
Director ಒಂದೆರಡು ಮಾತಾಡ್ಬಿಡ ಬಾಪ.
Direction
ಬಾಪ್ಪ.
Nutan sir ನಮಸ್ತೆ.
ಹಾಂ,
ಎಸ್ ಸರ್, AI ಯುಗ, AI ಅಲ್ಲಿ ಒಂದು ಫಿಲಿಂ ಮಾಡಿ ಸಕ್ಸಸ್ ಕೂಡ ಕಂಡಿರ್ತಕ್ಕಂಥ ನಿರ್ದೇಶಕರು.
ಹ್ಞೂ, ಹೌದು ಹೌದು.
ಹೊಸ ತರ ಪ್ರಯತ್ನ ನಮ್ಮ ಇಂಡಿಯಾದಲ್ಲಿ ತುಂಬಾ ವಿರಳ, ತುಂಬಾ ವಿರಳ ಎಂದು ವಿರಳ ವಿರಳ.
ಹ್ಞೂ.
ಹೊಸ ತರ ಪ್ರಯತ್ನ ಏನ್ ಅನ್ನಿಸ್ತಾ ಇದೆ ಸರ್?
ಏನಿಲ್ಲ, ಫಸ್ಟು ಎ ಮೂವಿ ಮಾಡಬೇಕು ಅಂತೇಳಿ ಲವ್ you ಅಂತ ಮಾಡಿದ್ದು.
ಹ್ಮ್
ಅದು ಮಾಡಲೇಬೇಕು ಅಂತ ಮಾಡಿದ್ದು.
ಹ್ಮ್
ಓಕೆ, ಅಂದರೆ ಯಾರೂ ಮಾಡಿರ್ಬಾರ್ದು ಅಂತ ಒಂದು ಪ್ರಯೋಗ ಮಾಡಬೇಕು ಅಂತ ಮಾಡಿದ್ದು. ಅದು ನನ್ನ ಪ್ರಕಾರ ಒಂದು ಒಳ್ಳೆ ಸಕ್ಸಸ್ ಆಯ್ತು ಅದು.
ಹ್ಮ್
ಅಂದರೆ ಕಮರ್ಷಿಯಲ್ ರೆವೆನ್ಯೂ ಟೈಪಲ್ಲಿ ಏನೂ ಆಗಿಲ್ಲ ಅಂದ್ರೂ ಆಲ್ ಓವರ್ ವರ್ಲ್ಡ್ ಚೆನ್ನಾಗಿ ಮಾತಾಡ್ತಾರೆ ಅದ್ರ ಬಗ್ಗೆ, ಆಯಿತಾ.
ಎಸ್
ಈಗ ಅದರ ಇದು ಏನೋ ಇಂಪ್ರೂವ್ಮೆಂಟ್ ವರ್ಷನ್ನೇ ಈ ಕೆಂಪೇಗೌಡ, ಆಯಿತಾ. ಇದು ಆಲ್ಮೋಸ್ಟ್ 2 ಗಂಟೆ 10 ನಿಮಿಷ ಬರುತ್ತೆ ಸಿನಿಮಾ, ಆಯಿತಾ. ಕೊನೆ 20 ನಿಮಿಷ ದೊಡ್ಡ ವಾರ್ ಸೀಕ್ವೆನ್ಸ್ ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಚಿಕ್ಕ ಚಿಕ್ಕ ವಾರ್, ಒಂದು ಅಥವಾ ಒಂದು 5-5 ನಿಮಿಷದ ವಾರ್ಸು ಎಲ್ಲ ಇನ್ಕ್ಲೂಡ್ ಆಗಿ 40 ನಿಮಿಷ ವಾರ್ ಸೀಕ್ವೆನ್ಸೇ ಇರುತ್ತೆ ಸಿನಿಮಾದಲ್ಲಿ.
ಎಸ್, ಈಗಾಗಲೇ ಮಹಾಭಾರತ ರಾಮಾಯಣ ಅಂತ AI ಅಲೆ ಮಾಡಿ Jio Hotstar plus whatever social platforms ಅಂತ ಏನಿದಾವೆ, OTT platforms ಎಲ್ಲ ರಿಲೀಸ್ ಆಗಿದೆ. ಇದು ಯಾವ ತರ ಪ್ಲಾನ್ ಮಾಡಿದ್ರೆ ಅಂದ್ರೆ, ಜಸ್ಟ್ ಈಗ ನೀವು ಥಿಯೇಟ್ರಿಕಲ್ ಅಲ್ಲೇ ಪ್ಲಾನ್ ಮಾಡಿ ಥಿಯೇಟ್ರಿಕಲ್ ಒಂದು ಸಿನಿಮಾ ಬಿಗ್ ಮೂವಿನ ನಾವು ಯಾವ ತರ ಮಾಡ್ತೀವಿ ಅದೇ ತರನೇ ಪ್ಲಾನ್ ಮಾಡಿದ್ರ, ಅಥವಾ ಇದನ್ನು ಕೂಡ ಒಂದ್ ಸ್ವಲ್ಪ ದಿನ ಥಿಯೇಟರ್ ಅಲ್ಲಿ ಓಡಿಸಿ OTT release ಮಾಡೋ ಪ್ಲಾನ್ ಇದೆಯಾ?
ನನ್ನ ಪ್ಲ್ಯಾನ್ ಏನಂದರೆ ಇದು ಥಿಯೇಟರ್ಗೆ ಬರಬೇಕು ಅಂತ. ನಾನು ಸೋಷಿಯಲ್ ಮೀಡಿಯಾಗಂದ್ರೆ ತುಂಬ ಜನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗೆ ಮಾಡಬೇಕು ಅಂದರೆ ಎ ಬೇಕಾಗೇ ಇಲ್ಲ ನಿಮಗೆ, ನೀವು ನಾರ್ಮಲಾಗಿ ಶೂಟ್ ಮಾಡ್ಬೋದು, ಆಯಿತಾ. ನಾನು ಎ ಅಲ್ಲಿ ಅಷ್ಟು ದೊಡ್ಡದಾಗಿ ತೋರಿಸ್ಬೇಕು ನಾನು, ಅದು ನಂದು ಕಲ್ಪನೆ. ಅದಕ್ಕೆ ಥಿಯೇಟ್ರಿಗೆ ಬರುತ್ತೆ ಇದು.
ಓಕೆ.
ಥಿಯೇಟರ್ಗೆ ಬರುತ್ತೆ. ಓಕೆ, ಈ ತರ ಅಂದ್ರೆ AI ಅಲ್ಲಿ ಸಿನಿಮಾ ಮಾಡಬೇಕು ಅನ್ನೋ ಥಾಟ್ ಏನಕ್ಕೆ ಬಂತು?
ಏನಕ್ಕೆ ಬಂತು ಅಂದರೆ, ಇವಾಗ ನೋಡೋದಲ್ಲ ನೀವು ಟೀಸರು, ಅಲ್ಲಿ ಆ ವಾರ್ ಸೀಕ್ವೆನ್ಸು ಅದೆಲ್ಲ ಎಷ್ಟು ಎಷ್ಟು ವಾಸ್ಟ್ ಆಗಿದೆ. ಅದು ನಾವು ಕ್ರಿಯೇಟ್ ಮಾಡ್ತೀವಿ ಅಂದರೆ ಎಷ್ಟು ದುಡ್ಡು ಬೇಕಾಗ್ತದೆ,
ಓಕೆ.
ಆಯಿತಾ? ನನಗೆ ಎಷ್ಟು ಅಷ್ಟು ಜನ ಹಾಕ್ಕೊಂಡು ಆ ಕಾಸ್ಟ್ಯೂಮ್ಸು, ಆ ಪ್ರಾಪರ್ಟೀಸು ಅದನ್ನೆಲ್ಲ ತೊಗೊಂಡು ಲೊಕೇಶನ್ನು ಅದೆಲ್ಲ ತುಂಬ, ಅಂದರೆ ಇಂಥ ಸಿನಿಮಾಗಳಿಗೆ, ಎಲ್ಲ ಸಿನಿಮಾಗಳಿಗೂ ಅಲ್ಲ, ಒಂದಷ್ಟು ಸಿನಿಮಾಗಳಿಗೆ AI ತುಂಬ ಯೂಸ್ ಆಗುತ್ತೆ.
ಓಕೆ, ಅಂದ್ರೆ ಬಜೆಟ್ ಜಾಸ್ತಿ ಆಗುತ್ತೆ ನಾರ್ಮಲ್ ಆಗಿ ಈ ತರ ಎಲ್ಲ ಇನ್ಕ್ಲೂಡೆಡ್ ಆರ್ಟಿಸ್ಟ್.
100% 100%
ಜನಗಳು ಅಕ್ಸೆಪ್ಟ್ ಮಾಡ್ತಾರೆ ಅನ್ಸುತ್ತಾ?
ಅಕ್ಸೆಪ್ಟ್ ಮಾಡೋ ಲೆವೆಲ್ಗೆ ನಾವು ಮಾಡಲೇಬೇಕು. ಇವಾಗ ಅಂದರೆ AI ಏನು ಗೊತ್ತಾ, ಇದೇ ಫೈನಲ್ ಅಲ್ಲ, ಇದಕ್ಕಿಂತ ಬೆಟರ್ಮೆಂಟ್ ಬರ್ತಾ ಇರುತ್ತೆ, ಆಯಿತಾ?
ಓಕೆ ಓಕೆ ಓಕೆ.
ಅಕ್ಸೆಪ್ಟ್ ಮಾಡೋವರೆಗೂ ನಾವು ಥಿಯೇಟ್ರಿಗೆ ಬರಲ್ಲ.
ಹ್ಮ್ ಹ್ಮ್
ಅಂದರೆ ಮೀನ್ಸ್ ನಮಗೆ ಸ್ಯಾಟಿಸ್ಫೈ ಆಗೋವರೆಗೂ ನಾವು ಥಿಯೇಟ್ರಿಗೆ ಬರಲ್ಲ, ಆಯಿತಾ?
ಹ್ಮ್
ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಿದೆ. ಇನ್ನು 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 ಒಂದು ತಿಂಗಳು ಕೆಲಸ ಇದೆ ಇನ್ನು, ಆಯಿತಾ? ನಮ್ಮ ಟೀಮ್ ಎಲ್ಲ ಮಾಡ್ತಾ ಇದ್ದೀವಿ.
ಹ್ಮ್
ಆಮೇಲೆ ನಮ್ಮ ಜೈರಾಮ್ ಬುದ್ಧಿವಂತ ಟು ಡೈರೆಕ್ಟ್ರು ಅವರು ಸ್ಕ್ರಿಪ್ಟಲ್ಲಿ ಕೂತಿದ್ದಾರೆ. ಆಮೇಲೆ ಮಂಜು ದೈವಜ್ಞ ಅಂತ ಅವರು ಸ್ಕ್ರಿಪ್ಟಲ್ಲಿ ಕೂತಿದ್ರು. ಇನ್ನು ಪ್ರೊಡ್ಯೂಸರ್ ನರಸಿಂಹಸ್ವಾಮಿ ಅವರು.
ಹ್ಮ್.
ಇನ್ನು ಟೆಕ್ನಿಕಲ್ ಟೀಮ್ ನಂದೇ ಬಂದಿದೆ.
ಓಕೆ.
ಅದೇ ಮುಂದಕ್ಕೆ ಇವಾಗ ಏನು ನೋಡಿರೋ ಟೀಸರು ಇದಕ್ಕಿಂತ ದೊಡ್ಡದಾಗಿರುತ್ತೆ ಟ್ರೈಲರ್.
ಟ್ರೈಲರ್.
ಆ ಟ್ರೈಲರ್ಗಿಂತ ದೊಡ್ಡದಾಗಿ ಸಿನಿಮಾ ಇರುತ್ತೆ, ಅದಂತೂ ಆಶ್ವಾಸನೆ ಕೊಡ್ತೀವಿ.
ಎಸ್ ಸರ್, ಅಪ್ರಾಕ್ಸಿಮೇಟ್ ಯಾವಾಗ ಬರ್ಬೋದು ಅನ್ಸುತ್ತೆ? ಅಂದ್ರೆ ಸಿನಿಮಾ ಯಾವಾಗ ಇದು ತೆರೆ ಮೇಲೆ ಕಾಣಿಸ್ಬೇಕು ಅಂತ ಅನ್ಕೊಂಡಿದ್ದೀರಿ? ಏನಾದ್ರೂ ಈಗ ನಾಡಪ್ರಭು ಕೆಂಪೇಗೌಡ ಅವ್ರದ್ದು ಜಯಂತಿ ದಿನ ಏನಾದ್ರು ಅಥವಾ ಆತರ ಏನಾದ್ರು ಪ್ಲಾನ್ ಮಾಡಿದ್ರೆ ಯಾವ ತರ ಪ್ಲಾನ್ ಬಿಫೋರ್?
ಇಲ್ಲ ಇಲ್ಲ, ಬಿಫೋರ್ ದಟ್ಟೇ ಬರುತ್ತೆ. ಮೀನ್ಸ್ ನಾನು ಪ್ಲಾನ್ ಮಾಡಿದೆ ಇನ್ ಕೇಸ್ ಏನಾದ್ರು ಈ ತಿಂಗಳ ಮುಗೀತು ಅಂದರೆ ಡಿಸೆಂಬರ್ 25ಕ್ಕೆ ಅಂತ ಪ್ಲಾನ್ ಮಾಡಿದ್ನಿ. ಗೊತ್ತಿಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಿದೆ, ಗೊತ್ತಿಲ್ಲ. ನಾನು ಸಿನಿಮಾ ಕ್ವಾಲಿಟಿ ನೋಡಿದ್ಮೇಲೆ ನಾನು ಡಿಸೈಡ್ ಮಾಡ್ತೀನಿ. ಓಕೆ, ಅವತ್ತು ನಾನು ಬರ್ಬೋದು ಅಂತ ಆಯಿತು ಅಂತ ಆಗುತ್ತೆ.
ಎಸ್, ಅಂದ್ರೆ ಒಟ್ಟಿನಲ್ಲಿ ಏನು ಇಯರ್ ಎಂಡ್ ಅಲ್ಲಿ ಜನರಿಗೆ ಒಂದು ಒಳ್ಳೆ ಔತಣ ಕೊಡಬೇಕು ಅಂತ ready.
ಹೌದು ಹೌದು ಹೌದು.
Yes, thank you, thank you sir, ಒಳ್ಳೇದಾಗಲಿ.
ನೂತನ್ ಹೇಳಿದಾಗೆ ಒಂದಿಷ್ಟು ಇನ್ನೂ ಕೆಲಸಗಳಿದೆ. ಡಬ್ಬಿಂಗ್ ವರ್ಷನ್ ಆಗಬೇಕು, ಆಮೇಲೆ ಆ ಪಾತ್ರಕ್ಕೆ ತಕ್ಕ ಹಾಗೆ ವಾಯ್ಸ್ ವರ್ಷನ್ ಹಾಕೋದಿದೆ, ಸುಮಾರಷ್ಟು ಇದೆ. ಈಗ ನೀವೇನು ಇದ್ರಲ್ಲಿ ನೋಡಿದ್ದೀರಾ, ಇದು ಓನ್ಲಿ ಒಂದು 25% ವರ್ಕ್ ಮಾತ್ರ, ಇನ್ನು 75% ಕೆಲಸ ಇದೆ. ಅದು ಹಂತ ಹಂತವಾಗಿ ನಡೀತಾ ಇರೋದು. ಯಾಕಂದರೆ ಒಬ್ಬೊಬ್ಬರು ಕೂತ್ಕೊಂಡು ಒಂದಿಷ್ಟು ಕರೆಕ್ಷನ್ ಇದೆ, ಫುಲ್ ಫ್ಲೆಕ್ಸ್ ನೋಡಿದಾಗ ಒಂದಿಷ್ಟು ಕರೆಕ್ಷನ್ಗಳಿದೆ, ಆ ಕರೆಕ್ಷನ್ಗಳನ್ನ ಮತ್ತೆ ರೀವರ್ಕ್ ಮಾಡೋ ಅಂಥದ್ದಿದೆ. ಅದರ ಜೊತೆಗೆ ಡಬ್ಬಿಂಗು, ಯಾಕಂದರೆ ನಾವು ಸ್ವಾಭಾವಿಕವಾಗಿ ಏನು ಮಾತಾಡ್ತೀವಿ ಅದು ಎ ಎಲ್ ಬರಲ್ಲ, ಅದು ಆಲ್ರೆಡಿ ಫಸ್ಟ್ ಸಿನಿಮಾದಲ್ಲಿ ಅದನ್ನ ತಿದ್ಕೊಂಡಿರೋದು, ನೂತನ್ ತಿದ್ಕೊಂಡಿರೋದು. ಸೊ ಅದರದ್ದೇ ಆದಂಥ ವಾಯ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾ ಇರೋದು. ಅಂದರೆ ಯಾವ ಪಾತ್ರಕ್ಕೆ ಯಾವ ವಾಯ್ಸ್ ಬೇಕು, ಬೇಸ್ ವಾಯ್ಸು, ಅದು ಫೀಮೇಲ್ ವಾಯ್ಸು, ಇಂಥದ್ದನ್ನು ಸುಮಾರಷ್ಟು ವರ್ಕ್ ಮಾಡಿ ಅಂಥದ್ದೇ ವಾಯ್ಸ್ಗಳನ್ನ ಸೂಟ್ ಮಾಡ್ತಿರೋದು ಅವನು. ಅದಾದ್ಮೇಲೆ ಇನ್ನೂ ಒಂದಿಷ್ಟು ಏನು AIಗೆ ಸಂಬಂಧಪಟ್ಟಿದ್ದು ಒಂದಿಷ್ಟು ವಿಡಿಯೋ ಶೂಟ್ ಮಾಡಿಕೊಂಡು AIಗೆ ಬಳಸ್ಕೊಳ್ಳೋ ಅಂಥದ್ದನ್ನು ಪ್ಲಾನ್ ನಡೀತಾ ಇದೆ. ಅಂದ್ರೆ ಪಾತ್ರಗಳನ್ನ ಸಹಜ ರೀತಿಯಲ್ಲಿ, ಅಂದ್ರೆ ಸ್ವಾಭಾವಿಕವಾಗಿ ಏನೋ ರಿಯಲ್ ಆಗಿ ಕಾಣ್ತಿರೋ ತರ ಒಂದಿಷ್ಟು ಬೇಕು ಅನ್ನೋದು, ವಾರ್ ಸಿಚುವೇಶನ್ ಬಿಟ್ಟು ಅಂಥದ್ದು ಒಂದಿಷ್ಟು ಪ್ಲಾನಿಂಗ್ ನಡೀತಾ ಇದೆ.
Motion capture.
ಅದ್ರ ಜೊತೆ ಸುಮಾರಷ್ಟು ಜನ ಟೆಕ್ನಿಷಿಯನ್ಗಳು ಹೊಸ ಹೊಸ ಸಿನಿಮಾಗೆ ಬರಬೇಕು, ನಾವೇನೋ ಕಲಿಬೇಕು ಅನ್ನೋರು ಅಂಥವ್ರು ಸುಮಾರು ಜನ ಬರ್ತಾ ಇದ್ದಾರೆ. ಅದ್ರ ಜೊತೆ ಅವನದೇ ಆದಂಥ ಶ್ರಮ, ಅಂದ್ರೆ 24 hours 7 ಅದ್ರ ವರ್ಕಲ್ಲೇ ಇರ್ತಾನೆ. ನಾವಾದ್ರೆ ಬೇರೆ ಬೇರೆ ಕೆಲಸದಲ್ಲಿ ಆ ಕಡೆ ಈ ಕಡೆ ಹೋಗ್ತಾ ಇರ್ತೀವಿ. ಅದಕ್ಕೆ ನಿರ್ಮಾಪಕರು ಕೂಡ ಅವ್ರಿಗೆ ಸಾಥ್ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿಯೊಂದು ಹಂತದಲ್ಲೂ. ಈಗ ಏನಂದ್ರೆ ವಾಯ್ಸ್ ಒಂದು ಚೆಕಪ್ ನಡೀತಾ ಇದೆ, ಯಾವ ಕ್ಯಾರೆಕ್ಟರ್ಗೆ ಯಾವ ವಾಯ್ಸ್ ಬೇಕು ಅಂತ. ಯಾಕಂದ್ರೆ ಕೆಂಪೇಗೌಡರ ವಾಯ್ಸ್ ಏರ್ ಧ್ವನಿ, ಆ ಗಡ್ಸ್ ಧ್ವನಿ ಬೇಕು, ಒಂದಿಷ್ಟು ಪಾತ್ರಗಳಿಗೆ ವಾಯ್ಸ್ದು ಒಂದಿಷ್ಟು ನಡೀತಾ ಇದೆ. ಅದ್ರ ಜೊತೆ ಡಿಸ್ಕಷನ್ನು ಯಾವ್ಯಾವ್ದು ಏನ್ ಮಾಡಬೇಕು, ಇನ್ನೊಂದು ಸಣ್ಣ ಪುಟ್ಟ ಕರೆಕ್ಷನ್ಗಳು ಇದ್ದಿದ್ದನ್ನ ತಿದ್ಕೊಂಡು ಅದನ್ನ ಮತ್ತೆ ರೀಕ್ರಿಯೇಟ್ ಮಾಡುವಂಥದ್ದು ವರ್ಕ್ ನಡೀತಾ ಇದೆ ನೂತನ್ ಅವ್ರ studio.
Yes, thank you, thank you sir. Sir, ತಾವೇನ್ ಹೇಳ್ತೀರಿ?
ಏನಿಲ್ಲ ಸರ್, AI technical limitations ತುಂಬ ಇತ್ತು. ಮೊದಲು ಲವ್ you cinema release ಆದಾಗ ಯಾರೂ ಅದಕ್ಕೆ ರೆಸ್ಪಾಂಡ್ ಮಾಡಲಿಲ್ಲ. ಅದನ್ನು ಅವರು ನಿರ್ಮಾಪಕರು ಯಾರೋ ಅದನ್ನು ಯೂಟ್ಯೂಬ್ ತೆಗೆದು ಸಾಕಷ್ಟು ಪ್ರಚಾರ ಸಿಕ್ಕಿರೋದು ಅದಕ್ಕೆ. ಇವಾಗ ಟೂಲ್ಸು ತುಂಬ ಇಂಪ್ರೂವ್ ಆಗ್ತಾ ಇದೆ. ಆಮೇಲೆ AIಯಲ್ಲಿ ಸಬ್ಜೆಕ್ಟ್ ಸೆಲೆಕ್ಟ್ ಮಾಡುವಾಗ ಎಲ್ಲರೂ ತುಂಬ ಕೇರ್ಫುಲ್ ಆಗಿರಬೇಕು. ಆಮೇಲೆ ತುಂಬ ಹಾರ್ಡ್ ವರ್ಕ್, ಅಂದರೆ ನೀವು 2 ಗಂಟೆ ಸಿನಿಮಾ ಬೇಕಾದರೆ ನೀವು 1,000 ಗಂಟೆ ಕಂಪ್ಯೂಟರ್ ಮುಂದೆ ಕೂತ್ಕೋಬೇಕಾಗತ್ತೆ. ಆ ಪೇಷನ್ಸ್ ಯಾರಿಗೂ ಇಲ್ಲ. ಆ ಪೇಷನ್ಸ್ ನೂತನ್ ಅವರು ಹಾಕಿದ್ದಾರೆ. ಖಂಡಿತ ಇದು ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಬೇರೆ ಯಾರಾದ್ರು AI cinema ಮಾಡ್ತಾರೆ ಅಂದರೆ ಅವ್ರು ದಯವಿಟ್ಟು ಕತೆ ಆಯ್ಕೆಯಲ್ಲಿ ನಿಮ್ಮ ರೆಗ್ಯುಲರ್ ಕಲ್ಪನೆಗೆ ಸಿಗದ ಕತೆಗಳನ್ನು ಅದ್ಭುತವಾಗಿ ಮಾಡ್ಬೋದು. ಆಮೇಲೆ ಬಡ್ಜೆಟ್ಟು ಕಮ್ಮಿಲಾಗತ್ತೆ. ಆಮೇಲೆ ರಿಸಲ್ಟ್ಗಳು ತುಂಬ ಚೆನ್ನಾಗಿ ಬರುತ್ತೆ ಮುಂದೆ ಹೋಗ್ತಾ ಹೋಗ್ತಾ.